ನಾನು ಕವನ ನಾಯಕ್. ಯುಗಾದಿ ಚೈತ್ರ ಮಾಸದ ಮೊದಲನೆಯ ದಿನ. ಭಾರತದ ಹಲವಾರು ಕಡೆಯಲ್ಲಿ ಹೊಸ ವರ್ಷವೆಂದು ಆಚರಿಸಲಾಗುತ್ತದೆ. ಯುಗಾದಿ ಶಬ್ದದ ಅರ್ಥ ಯುಗದ ಆದಿ, ಹೊಸ ವರ್ಷದ ಆರಂಭ. ಸಮಯವನ್ನು ಸೃಷ್ಟಿಸಿದ ಪರಬ್ರಹ್ಮನನ್ನು ಪೂಜಿಸಲು ಪರಿಪೂರ್ಣವಾದ ದಿನವಿದು. ಈ ದಿನದಂದು ಬೇವು ಬೆಲ್ಲ ಮಿಶ್ರಣವನ್ನು ಸೇವಿಸುತ್ತೇವೆ. ಬೇವು ಜೀವನದ ಕಷ್ಟಗಳನ್ನು ಸೂಚಿಸಿದರೆ ಬೆಲ್ಲ ಜೀವನದ ಸಂತೋಷವನ್ನು ಸೂಚಿಸುತ್ತವೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಯುಗಾದಿ ಯುಗಾದಿ ಯುಗದಾದಿ ಯುಗಾದಿ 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 ಯುಗದ ಆದಿ ಯುಗಾದಿ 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 ಯುಗದ ಆದಿ ಯುಗಾದಿ. ಹೊಸದಿನ ಹೊಸತನ ಹೊಸ ಹುರುಪು, ಹೊಸದಿನ ಹೊಸತನ ಹೊಸ ಹುರುಪು, ಹೊಸ ಜೀವನ ಚೈತನ್ಯ ಯುಗಾದಿ, ಹೊಸ ಜೀವನ ಚೈತನ್ಯ ಯುಗಾದಿ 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 ಯುಗದಾದಿ ಯುಗಾದಿ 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 ಯುಗದಾದಿ ಯುಗಾದಿ. ನವೀನ ನವ ಜೀವನ ನವೋಲ್ಲಾಸ, ನವೀನ ನವ ಜೀವನ ನವೋಲ್ಲಾಸ, ನಲಿವಿನ ನಗು ತರುವ ಯುಗಾದಿ, ನಲಿವಿನ ನಗು ತರುವ ಯುಗಾದಿ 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 ಯುಗದಾದಿ ಯುಗಾದಿ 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 ಯುಗದಾದಿ ಯುಗದ ಆದಿ ಯುಗಾದಿ.
ಹಬ್ಬ ಅಂದಮೇಲೆ ರಂಗೋಲಿ ಹಾಕೋದು, ಮನೆ ಎದುರುಗಡೆ ಹಾಗೆ ದೇವರ ಕೋಣೆ ಎದುರುಗಡೆ ರಂಗೋಲಿ ಹಾಕೋದು. ಹಾಗೆ ಮನೆಯಲ್ಲಿ ಹೂವು ಆಗುತ್ತೆ ಅಂದರೆ ಅದನ್ನು ಕಟ್ಟಿ ದೇವರಿಗೆ ಮುಡಿಸೋದು, ಇದೆಲ್ಲ ಒಂದು ವಿಶೇಷ. ಹಾಗೆ ದಿನ ಹೊಸ್ತಿಲು ಬರಿತೀವಿ. ಹಬ್ಬದ ದಿನ ಕೂಡ ಒಂದು ಸ್ವಲ್ಪ ವಿಶೇಷ ಹೊಸ್ತಿಲು ಬರೆಯೋದು, ಹೊಸ್ತಿಲಿಗೆ ಅರಿಶಿನ ಕುಂಕುಮನ ಹಚ್ಚೋದು ಒಂದು ಸಂಪ್ರದಾಯ. ಹಾಗೆ ನಮ್ಮ GSBಯಲ್ಲಿ ಯುಗಾದಿಯಂದು ಕೆಲವು ವಿಶೇಷ ಖಾದ್ಯ ಮಾಡ್ತೀವಿ. ದೀವಿ ಹಲಸು, ತೊಂಡೆಕಾಯಿ, ಹಸಿಗೇರು ಬೀಜ ಹಾಗೂ ಹಲಸು ಇದರ ಖಾದ್ಯಗಳನ್ನು ಮಾಡ್ತೀವಿ. ಈ ಹಸಿಗೇರು ಬೀಜವನ್ನು ನಾವು ಬಿಬ್ಬೋ ಅಂತ ಕರಿತೀವಿ. ಇದು ಮತ್ತು ತೊಂಡೆಕಾಯಿ ಹಾಕಿ ಒಂದು ಪಲ್ಯ ಮಾಡ್ತೀವಿ. ಇದು ದೀವಿ ಹಲಸಿನ ಪುಡಿ, ಜೀವ ಕಡ್ಗಿ ಪುಡಿ ಅಂತ ಕರಿತೀವಿ. ಇದು ಬಿಬ್ಬೋ ಅಂದರೆ ಹಸಿ ಗೇರು ಬೀಜ. ಇದನ್ನು ತೆಂಡ್ಲೆ ಬಿಬ್ಬೆ ಉಪ್ಕರಿ ಅಂತ ಕರಿತೀವಿ. ಇದನ್ನು ದಾಳಿ ತವೆ ಅಂತ ಕರಿತೇವೆ. ನಮ್ಮ GSBಯಲ್ಲಿ ಇದು ತುಂಬ ಇಂಪಾರ್ಟೆಂಟ್. ಕಡಲೆಬೇಳೆ ಪಾಯಸ, ಇದನ್ನು ಮಡ್ಗಣೆ ಅಂತ ಕರಿತೀವಿ. ಕೆಲವರು ಮನೇಲಿ ಒಬ್ಬಟ್ಟು ಮಾಡ್ತಾರೆ. ಇದು ನಮ್ಮ ವಿಶೇಷ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗಾದಿ ಹಬ್ಬದ ಶುಭಾಶಯಗಳು.